ಸ್ನೇಹಿತರೆ ನಮಸ್ಕಾರ. ಶ್ರೀಮದ್ ಭಗವದ್ಗೀತೆಯ ಹದಿನೇಳನೇ ಅಧ್ಯಾಯದ ಇಪ್ಪತ್ತೈದನೆಯ ಶ್ಲೋಕಕ್ಕೆ ನಿಮಗೆ ಸ್ವಾಗತವನ್ನು ಕೋರ್ತಾ, ತದಿತ್ಯನಭಿಸಂಧಾಯ ಫಲಂ ಯಜ್ಞತ ಪ್ರಕ್ರಿಯಾಃ ದಾನಕ್ರಿಯಾಶ್ಚ ವಿವಿಧಾಃ ಕ್ರಿಯಂತೆ ಮೋಕ್ಷ ಕಾಂಕ್ಷಿಭಿಃ. ಈ ಶ್ಲೋಕದಲ್ಲಿ ತತ್ ಅನ್ನುವಂತಹ ಪದದ ಅರ್ಥವನ್ನ ಶ್ರೀಕೃಷ್ಣ ವಿವರಿಸಿ ಹೇಳಿರುವಂಥದ್ದು. ತತ್ ಅಂದರೆ ಎಲ್ಲವೂ ಅಂತ. ಅದನ್ನ ಶ್ರೀಕೃಷ್ಣ ಅರ್ಜುನನಿಗೆ ಹೇಳ್ತಾ, ಅರ್ಜುನ, ತತ್ ಈ ಹೆಸರಿನಿಂದ ಸಂಬೋಧಿಸುವ ಪರಮಾತ್ಮನದ್ದೇ ಇದು ಎಲ್ಲವೂ ಆಗಿದೆ. ಈ ಭಾವನೆಯಿಂದ ಫಲವನ್ನು ಬಯಸದೆ ನಾನಾ ಪ್ರಕಾರದ ಯಜ್ಞ, ತಪಸ್ಸು ಮತ್ತೆ ದಾನರೂಪಿ ಕ್ರಿಯೆಗಳನ್ನು ಶ್ರೇಯಸ್ಸಿನ ಇಚ್ಛೆಯುಳ್ಳ ಪುರುಷರು ಮಾಡುತ್ತಾರೆ ಅನ್ನುವಂತಹ ಮಾತನ್ನ ಹೇಳ್ತಾನೆ. ಓಂ ಅಂದ್ರೆ ಅದು, ಅಂದ್ರೆ ಅದು ಸತ್ಯವಾಗಿರುವಂಥದ್ದು. ತತ್ ಅಂದ್ರೆ ಎಲ್ಲವೂ, ಎಲ್ಲವನ್ನ ಆವರಿಸಿರುವಂಥದ್ದು. ಎಲ್ಲವನ್ನ ಆವರಿಸಿರುವಂಥದ್ದು ಯಾವುದು? ಎಲ್ಲವನ್ನ ಆವರಿಸಿರುವಂಥದ್ದು ಒಂದು ಪಂಚಭೂತಗಳನ್ನ ಹೇಳ್ತಾರೆ. ಭೂಮಿ, ಆಕಾಶ, ನೀರು, ಬೆಂಕಿ, ಇವುಗಳನ್ನ ಪಂಚಭೂತಗಳು ಅಂತ ಹೇಳಿ ಹೇಳ್ತಾರೆ. ಗಾಳಿ, ನೀರು, ಬೆಂಕಿ ಮತ್ತು ಭೂಮಿ, ಆಕಾಶ, ಇವುಗಳು ಎಲ್ಲವನ್ನ ಆವರಿಸಿವೆ. ಎಲ್ಲಿ ಗಾಳಿ ಇಲ್ವೋ ಅಲ್ಲಿ ಆಕಾಶ ಇದೆ, ಅಂದ್ರೆ ವ್ಯಾಕ್ಯೂಮ್, ಅದಕ್ಕೆ ಕೊನೆ ಅನ್ನುವಂಥದ್ದು ಇಲ್ಲ, ಅದು ಅಪರಿಮಿತವಾಗಿರುವಂಥದ್ದು. ಅದನ್ನೆಲ್ಲವನ್ನು ಒಟ್ಟಾಗಿ ಸೇರಿ ಪರಮಾತ್ಮ ಅಂತ ಹೇಳ್ತಾರೆ. ಅದು ತತ್ ಅಂದ್ರೆ ಎಲ್ಲವೂ. ಪರಮಾತ್ಮ ಅಂದ್ರೆ ಕೇವಲ ಒಂದು ಸೀಮಿತವಾದಂತಹ ಒಂದು ಆ, ಯಾವುದೋ ಒಂದು ಭೌಗೋಳಿಕ, ಯಾವುದೋ ಒಂದು ತಾತ್ವಿಕ, ಯಾವುದೋ ಒಂದು ತಾರ್ಕಿಕ ಅಂತ್ಯಗಳು ಅಲ್ಲ, ಆ ಎಲ್ಲವನ್ನ ಒಳಗೊಂಡಿರುವಂಥದ್ದು. ಅದಕ್ಕೆ ಪ್ರಾರಂಭವೂ ಇಲ್ಲ, ಕೊನೆಯೂ ಇಲ್ಲ. ನೀವು ಯೋಚನೆ ಮಾಡಿ, ಆಕಾಶ ಎಲ್ಲಿಯವರೆಗೆ ಹೋಗತ್ತೆ?
ಆಕಾಶ ಎಲ್ಲಿಂದ ಪ್ರಾರಂಭ ಆಗತ್ತೆ, ಎಲ್ಲಿಂದ ಕೊನೆ ಆಗತ್ತೆ? ಅದಕ್ಕೆ ಮಿತಿ ಇದೆಯಾ? ಗಾಳಿ, ಗಾಳಿ ಪ್ರಾರಂಭ ಎಲ್ಲಿ ಆಯಿತು, ಗಾಳಿಯ ವಿಸ್ತಾರ ಎಲ್ಲಿಗೆ ಕೊನೆಗೊಳ್ಳತ್ತೆ ಹೇಳಲಿಕ್ಕೆ ಸಾಧ್ಯವಾ? ನೀರು, ನೀರು ಸಮುದ್ರದಲ್ಲಿ ಇದೆ, ನದಿಯಲ್ಲಿ ಇದೆ, ಕೊಡದಲ್ಲಿ ಇದೆ, ಹಾಗೆ ನಮ್ಮ ಶರೀರದಲ್ಲೂ ಇದೆ. ಅವು ಯಾವಕ್ಕೂ ವ್ಯತ್ಯಾಸಗಳು ಇಲ್ಲ. ಈ ರೀತಿ ತತ್ ಎಲ್ಲವೂ, ಎಲ್ಲವನ್ನ ಆವರಿಸಿರುವಂಥದ್ದು, ಎಲ್ಲವನ್ನ ಒಳಗೊಂಡಿರುತ್ತೆ, ಅದು ಪರಮಾತ್ಮ. ಈ ಭಾವನೆಯಿಂದ ಫಲವನ್ನ ಬಯಸದೆ ನಾನಾ ಪ್ರಕಾರದ ಯಜ್ಞ, ತಪಸ್ಸು ಮತ್ತು ದಾನರೂಪಿ ಕ್ರಿಯೆಗಳನ್ನ ಶ್ರೇಯಸ್ಸಿನ ಇಚ್ಛೆಯುಳ್ಳಂತಹ ಪುರುಷರು ಮಾಡುತ್ತಾರೆ. ಅಂದ್ರೆ ತತ್ತನ್ನ ಪೂಜಿಸ್ತಾರೆ, ಭಗವಂತನನ್ನ ಪೂಜಿಸ್ತಾರೆ. ನಾಳೆ ಮತ್ತಷ್ಟು ಚರ್ಚೆಯನ್ನ ಮಾಡೋಣ. ನಮಸ್ಕಾರ.